Hi hello ನಮಸ್ಕಾರ ಎಲ್ಲರಿಗೂ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಆರಾಮಲ್ವಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ನಾನು ನನ್ನ ಮೋಸ್ಟ್ ಫೇವ್ರೆಟ್ ಆಗಿರುವಂತಹ ಬಿಸಿಬೇಳೆ ಬಾತ್ ರೆಸಿಪಿಯನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ಬಿಸಿಬೇಳೆ ಬಾತ್ ಅಂದ್ರೇ ಸಾಕು, ಬಾಯಲ್ಲಿ ನೀರು ಬರುತ್ತೆ, ಅಷ್ಟು ರುಚಿಯಾಗಿ ಹದವಾಗಿ ಬರುತ್ತೆ. ಬಿಸಿಬೇಳೆ ಬಾತನ್ನು ಯಾರು ಫೀಲ್ ಮಾಡ್ಕೊಂಡು ತಿಂತಾರಲ್ಲ ಖುಷಿಯಿಂದ ಇಷ್ಟಪಟ್ಟು ಅವರಿಗೆ ಈ ವಿಡಿಯೋ ತುಂಬ ಲೈಕ್ ಆಗುತ್ತೆ ಅಂತ ನಾನು ಶ್ಯೂರಾಗಿ ಹೇಳ್ತೀನಿ. ಬನ್ನಿ ಬಿಸಿಬೇಳೆ ಬಾತ್ನ ಯಾವ ಥರ ಮಾಡೋದಂತೇಳಿ ನೋಡೋಣ. ಕ್ಯಾಪ್ಸಿಕಮ್, ಕ್ಯಾರೆಟ್, ಆಲೂಗಡ್ಡೆ, ಟೊಮೆಟೊ, ಈರುಳ್ಳಿ ಒಂದೊಂದು ತೊಗೋಬೇಕು. ಸ್ವಲ್ಪ ಹಸಿ ಬಟಾಣಿ, ಹಾಗೆಯೇ ಅದ್ರ ಜೊತೆಗೆ ಒಂದು ನಾಲ್ಕರಿಂದ ಐದು ಬೀನ್ಸು, ಅರ್ಧ ಬಟ್ಟಲಷ್ಟು ತೊಗರಿಬೇಳೆ, ಸ್ವಲ್ಪ ಶೇಂಗಾ, ಜೀರಿಗೆ, ಅಚ್ಚ ಖಾರದ ಪುಡಿ, ಉಪ್ಪು, ಹುಣಸೆಹಣ್ಣು, ಬೆಲ್ಲ, ಸಾಸಿವೆ, ಎರಡು ಚಮಚದಷ್ಟು ತುಪ್ಪ, ಮೂರು ಚಮಚದಷ್ಟು ಅಡುಗೆ ಎಣ್ಣೆ, ನಾಲ್ಕರಿಂದ ಐದರಷ್ಟು ಒಣ ಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವು, ಹಾಗೆಯೇ ಅದ್ರ ಜೊತೆಗೆ ಒಂದು ಸ್ವಲ್ಪ ಇಂಗನ್ನು ಕೂಡ ತೊಗೊಂಡಿದ್ದೀನಿ. ಒಂದು ಬೆಳ್ಳುಳ್ಳಿ, ಸ್ವಲ್ಪ ಬಿಸಿಬೇಳೆಬಾತ್ ಪೌಡ್ರ್ ಇದ್ದರೆ ಸಾಕಾಗತ್ತೆ. ಮೊದಲಿಗೆ ನಾನು ಒಂದು ಪಾತ್ರೆಯಲ್ಲಿ ನಾಲ್ಕುನೂರು ಗ್ರಾಮಷ್ಟು ಅಕ್ಕಿಯನ್ನು ತೊಗೊಂಡಿದ್ದೀನಿ. ನೀವು ರೇಷನ್ ಅಕ್ಕಿ ಆದರೂ ಬೇಕಾದ್ರೆ ತೊಗೋಬೋದು, ಅಥವಾ ಜೀರಾ ರೈಸ್ ಕೂಡ ತೊಗೋಬೋದು, ಸೋನಾ ಮಸೂರಿ ಅಕ್ಕಿ ಕೂಡ ತೊಗೋಬೋದು. ನಾನಿಲ್ಲಿ ರೇಷನ್ ಅಕ್ಕಿಯನ್ನು ಚೆನ್ನಾಗಿ ತೊಳೆದು ಇಟ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಗೆಯೇ ಅಳತೆಗೆ ತಕ್ಕಷ್ಟು ನೀರನ್ನ ಕೂಡ ಹಾಕಿಟ್ಕೊತಾ ಇದ್ದೀನಿ. ಬಿಸಿಬೇಳೆ ಬಾತನ್ನು ರೇಷನ್ ಅಕ್ಕಿಲಿ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ಇವಾಗ ಇನ್ನೊಂದು ಪಾತ್ರೆಯಲ್ಲಿ ನಾನು ಹೆಚ್ಚಿಟ್ಕೊಂಡಿರುವಂತಹ ತರಕಾರಿಗಳನ್ನ ಸೇರಿಸ್ಕೊತಾ ಇದ್ದೀನಿ. ಕ್ಯಾಪ್ಸಿಕಮ್, ಕ್ಯಾರೆಟ್, ಟೊಮೆಟೊ, ಆಲೂಗಡ್ಡೆ, ಈರುಳ್ಳಿ, ಬೀನ್ಸ್, ತೊಗರಿಬೇಳೆ ಹಾಗೆಯೇ ಶೇಂಗಾ ಇವನ್ನೆಲ್ಲ ಕೂಡ ಸೇರಿಸ್ಕೊತಾ ಇದ್ದೀನಿ. ಶೇಂಗಾನ ಬೇಕಾದರೆ ನೀವು ಒಂದು ನೈಟ್ ಕೂಡ ನೆನೆ ಇಡ್ಬೋದು, ಅಥವಾ ಬಟಾಣಿ ಜೊತೆಗೆ ಕೂಡ ನೆನೆಸಿಟ್ಕೊಬೋದು. ನಾನಿಲ್ಲಿ ಶೇಂಗಾನ ನೆನೆಸಿಲ್ಲ, ಡೈರೆಕ್ಟಾಗಿ ಹಾಕ್ತಾ ಇದ್ದೀನಿ. ನನಗೆ ಬಿಸಿಬೇಳೆ ಬಾತನ್ನು ತಿನ್ನಬೇಕಾದ್ರೆ ಶೇಂಗಾ ಹಾಗೆ ಬಟಾಣಿಗಳು ಬಾಯಲ್ಲಿ ಸಿಗ್ತಾ ಇದ್ದರೆ ತುಂಬ ಮಜಾ ಅನಿಸುತ್ತೆ, ತಿನ್ಲಿಕ್ಕೆ ಕೂಡ ತುಂಬ ಟೇಸ್ಟ್ ಅನಿಸುತ್ತೆ. ನಾನು ಮಾತ್ರ ಕಂಪಲ್ಸರಿಯಾಗಿ ಶೇಂಗಾವನ್ನು ಆ್ಯಡ್ ಮಾಡ್ತೀನಿ. ಡೈಲಿ ಒಂದೇ ಥರ ಟಿಫನ್ ಲೈಕ್ ಚಿತ್ರಾನ್ನ, ಉಪ್ಪಿಟ್ಟು, ಅವಲಕ್ಕಿ ದಿನಾ ಅದೇ ಥರ ತಿಂದು ತಿಂದು ಬೇಜಾರಾಗಿರುತ್ತೆ. ವೀಕೆಂಡಲ್ಲಿ ಅಥವಾ ವಾರದಲ್ಲಿ ಒಂದ್ಸಲನಾರು ಈ ಥರ ಡಿಫ್ರೆಂಟಾಗಿ ನಾವು ಬ್ರೇಕ್ಫಾಸ್ಟ್ಗಳನ್ನ ಮಾಡ್ಕೊಳ್ಳೋದ್ರಿಂದ ಮನೇಲೆಲ್ಲರೂ ಕೂಡ ಇಷ್ಟ ಆಗುತ್ತೆ. ಇದರ ಜೊತೆಗೆ ನಾನು ನೀರು ಬೆರೆಸ್ತೇನಲ್ಲ, ನೀರಿಗೆ ಒಂದು ಸ್ವಲ್ಪ ಎಣ್ಣೆ ಹಾಗೆಯೇ ಒಂದು ಚಿಟಿಕೆಯಷ್ಟು ಅರಿಶಿನ ಪುಡಿನ ಹಾಕ್ಕೊತಾ ಇದ್ದೀನಿ. ತರಕಾರಿ ಸ್ವಲ್ಪ ರುಚಿಯಾಗಿ ಬರಲಿ ಅಂಥೇಳಿ ಸ್ವಲ್ಪ ಅಂದರೆ ಒಂದು ಅರ್ಧ ಚಮಚದಷ್ಟು ಉಪ್ಪನ್ನು ಕೂಡ ಹಾಕ್ಕೊತಾ ಇದ್ದೀನಿ. ಇದನ್ನು ನಾನು ಇವಾಗ ಕುಕ್ಕರಲ್ಲಿ ಎರಡು ಸೀಟಿ ಹೊಡೆಸ್ತೀನಿ. ಕುಕ್ಕರು ಎರಡು ಸೀಟಿ ಆಗಿದೆ. ಅನ್ನ ಮತ್ತು ತರಕಾರಿಗಳು ಚೆನ್ನಾಗಿ ಬೆಂದು ಬಂದಿದೆ. ಇವಾಗ ಒಗ್ಗರಣೆಗೆ ನಾನು ಒಂದು ದೊಡ್ಡ ಪಾತ್ರೆಗೆ ಮೂರು ಚಮಚದಷ್ಟು ಅಡುಗೆ ಎಣ್ಣೆನ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಚೆನ್ನಾಗಿ ಬಿಸಿ ಆಗ್ತಿದ್ದಂಗೆ ಒಗ್ಗರಣೆಗೆ ನಾನು ಸಾಸಿವೆ, ಜೀರಿಗೆ, ಕರಿಬೇವು ಹಾಗೆ ಸ್ವಲ್ಪ ಜಜ್ಕೊಂಡಿರುವಂತಹ ಬೆಳ್ಳುಳ್ಳಿ, ಇದ್ರ ಜೊತೆಗೆ ಸ್ವಲ್ಪ ಇಂಗನ್ನು ಹಾಕ್ಕೊಂಡು ಚೆನ್ನಾಗಿ ಒಗ್ಗರಣೆ ಘಮ ಬರೋ ತನಕ ಫ್ರೈ ಮಾಡ್ಕೊತಾ ಇದ್ದೀನಿ.
ಬಿಸಿಬೇಳೆಬಾತ್ ಒಗ್ಗರಣೆಗೆ ನಾವು ಇಂಗನ್ನು ಹಾಕೋದ್ರಿಂದ ನಮಗೆ ಒಳ್ಳೆಯ ಘಮ ಚೆನ್ನಾಗಿ ಬರುತ್ತೆ. ಇವಾಗ ಇದಕ್ಕೆ ನಾನು ನಾಲ್ಕರಿಂದ ಐದರಷ್ಟು ಒಣ ಮೆಣಸಿನ್ಕಾಯಿ ತೊಗೊಂಡಿದ್ನಲ್ಲ, ಅದನ್ನು ಕೂಡ ಮುರಿದ್ಬಿಟ್ಟು ಇವಾಗ ಬಿಸಿ ಎಣ್ಣೆಗೆ ಹಾಕ್ಕೊಂಡು ಚೆನ್ನಾಗಿ ಬಾಡಿಸ್ಕೊತಾ ಇದ್ದೀನಿ. ಒಗ್ಗರಣೆಯಲ್ಲಿ ಮೆಣಸಿನ್ಕಾಯಿ ಚೆನ್ನಾಗಿ ಫ್ರೈ ಆಗಬೇಕು, ಆ ಥರ ಚೆನ್ನಾಗಿ ನಾವು ಕೈ ಆಡ್ಕೊಬೇಕಾಗತ್ತೆ. ಭಾಳ ಕಪ್ಪಾಗೋ ಥರ ನೀವು ಮಾಡ್ಕೊಬೇಡಿ, ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ಸಾಕು. ಇವಾಗ ನಾನು ಕುಕ್ಕರ್ ಲಿಡ್ನ ಓಪನ್ ಮಾಡಿಬಿಟ್ಟು ಬೆಂದಿರುವಂತಹ ತರಕಾರಿಗಳನ್ನು ಫಸ್ಟು ಹಾಕೊತೀನಿ. ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, ತರಕಾರಿಗಳು ಚೆನ್ನಾಗಿ ಬೆಂದಿದೆ, ಹಾಗೆಯೇ ಬೇಳೆ ಮುಕ್ಕಾಲು ಭಾಗದಷ್ಟು ಬೆಂದಿದೆ. ನಾನು ಇದಕ್ಕೆ ಇವಾಗ ಖಾರ ಎಲ್ಲ ಹಾಕಿ ಬೇಯಿಸ್ತೇನಲ್ಲ, ಹಾಗಾಗಿ ಇದರಲ್ಲೂ ಕೂಡ ಬೇಳೆ ಚೆನ್ನಾಗಿ ಬೇಯತ್ತೆ ಅಂತ ಹೇಳ್ಬಿಟ್ಟು ಒಂದು ಮುಕ್ಕಾಲು ಭಾಗದಷ್ಟು ಮಾತ್ರ ನಾನು ಬೇಳೆನ ಬೇಯಿಸ್ಕೊಂಡಿದ್ದೀನಿ. ನೀವು ಬೇಳೆ ಹಣ್ಣಾಗೆ ಬೆಂದು ಬರಬೇಕಂದ್ರೆ ನೀವು ಮೂರರಿಂದ ನಾಲ್ಕು ಸೀಟಿ ಹೊಡೆಸಿದ್ರೆ ನಿಮಗೆ ಬೇಳೆ ಹಾಗೆ ತರಕಾರಿಗಳು ಕೂಡ ಚೆನ್ನಾಗಿ ಬೆಂದು ಬರುತ್ತೆ. ಇದಕ್ಕೆ ನಾನಿವಾಗ ಅಚ್ಚ ಖಾರದ ಪುಡಿನ ಹಾಕೊತಾ ಇದ್ದೀನಿ. ನಾನು ಖಾರದ ಪುಡಿ ಮತ್ತು ಉಪ್ಪನ್ನ ರುಚಿಗೆ ತಕ್ಕಷ್ಟು ಹಾಕ್ತೀನಿ, ನೀವು ಕೂಡ ಹಾಗೆ ಮಾಡಿ. ಇದಕ್ಕೆ ನಾನು ಒಂದು ಚಮಚದಷ್ಟು ಬಿಸಿಬೇಳೆಬಾತ್ ಪೌಡ್ರನ್ನು ಕೂಡ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಬೆಲ್ಲ ರುಚಿಗೆ ತಕ್ಕಷ್ಟು. ಬೇಳೆಯನ್ನು ಹಾಕಿದ ಮೇಲೆ ನಾವು ಚೆನ್ನಾಗಿ ಕೈ ಆಡ್ಕೊತಾ ಇರಬೇಕು, ಯಾಕಂದರೆ ತಳ ಹಿಡಿಯೋ ಚಾನ್ಸಸ್ ಕೂಡ ಇರುತ್ತೆ, ಬೆಲ್ಲ ಹಾಕಿರ್ತೀವಲ್ಲ ಹಾಗಾಗಿ. ಮತ್ತು ನೀವು ಮೂರಿಂದ ನಾಲ್ಕು ಸೀಟಿ ಹೊಡೆಸೋದ್ರಿಂದ ಏನಾಗುತ್ತೆ ಅಂತಂದರೆ ತರಕಾರಿಗಳು ತುಂಬ ಬೆಂದ್ಬಿಡತ್ತೆ. ಹಾಗಾಗಿ ನಾನು ಎರಡು ಸೀಟಿ ಅಷ್ಟೇ ಹೊಡೆಸ್ತೀನಿ. ನಿಮ್ಮ ಅನುಕೂಲಕ್ಕೆ ತಕ್ಕನಂಗೆ ನೀವು ಸೀಟಿನ ಹೊಡೆಸ್ಬೋದು. ಇವಾಗ ನೋಡಿ, ಬೇಳೆ ಚೆನ್ನಾಗಿ ಮಳ್ತಾ ಇದೆ, ಅಂದರೆ ತರಕಾರಿಗಳು ಹಾಗೆ ಬೇಳೆ ಚೆನ್ನಾಗಿ ಕುದೀತಾ ಇದೆ. ಈ ಟೈಮಲ್ಲಿ ನಾನು ಬೆಂದಿರುವಂತಹ ಅನ್ನವನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಅನ್ನ ಯಾವಾಗಲೂ ಕೂಡ ಗಂಡಿರಬಾರ್ದು ನಾವು ಬಿಸಿಬೇಳೆಬಾತ್ ಮಾಡಬೇಕಾದ್ರೆ, ಅಂದರೆ ಅನ್ನ ಮೆತ್ತಗಿರಬೇಕು. ಕೈಯಲ್ಲಿ ಹಿಂಗೆ ಮಿಜ್ಜಿದ್ರೆ ಅನ್ನ ಚೆನ್ನಾಗಿ ಸ್ಮ್ಯಾಶ್ ಆಗಬೇಕು, ಆ ಥರ ನಾವು ಬೇಯಿಸ್ಕೊಬೇಕಾಗತ್ತೆ. ನಾವು ರೆಗ್ಯುಲರಾಗಿ ಅನ್ನ ಮಾಡಬೇಕಾದ್ರೆ ಒಂದು ಲೋಟಕ್ಕೆ ಎರಡು ಲೋಟ ನೀರು ಹಾಕ್ತೀವಲ್ಲ, ಫಾರ್ ಎಕ್ಸಾಂಪಲ್ ಹೇಳ್ತಾ ಇರೋದು ನಾನು. ಅದೇ ಥರನೇ ನಾವು ಒಂದು ಲೋಟಕ್ಕೆ ಮೂರು ಲೋಟ ಅಥವಾ ನಾಲ್ಕು ಲೋಟ ನೀರು ಹಾಕಿದ್ವಿ ಅಂದರೆ ಅನ್ನ ಚೆನ್ನಾಗಿ ಬೆಂದು ಬರುತ್ತೆ. ಇವಾಗ ನೋಡಿ, ವಿಡಿಯೋದಲ್ಲಿ ಅನ್ನ ಎಷ್ಟು ಚೆನ್ನಾಗಿ ಬೆಂದಿದೆ ಅಲ್ವಾ. ಇದಕ್ಕೆ ನಾನು ನೀರು ಕೂಡ ಸೇರಿಸ್ಕೊತಾ ಇದ್ದೀನಿ, ಯಾಕಂದರೆ ಬೇಯ್ತಾ ಬಂದಂಗೆ ಅದು ಗಟ್ಟಿ ಆಗುತ್ತೆ, ಹಾಗೆಯೇ ತಳ ಹಿಡಿಯೋ ಚಾನ್ಸಸ್ ಕೂಡ ಇರುತ್ತೆ. ಇವಾಗ ನಾನು ಸೌಟಲ್ಲಿ ಚೆನ್ನಾಗಿ ಕೈಯಾಡ್ಕೊಂಡ್ಬಿಟ್ಟು ಇವಾಗ ತಟ್ಟೆಯನ್ನು ಮುಚ್ಚಿ ಐದರಿಂದ ಹತ್ತು ನಿಮಿಷ ತನಕ ಚೆನ್ನಾಗಿ ಕುದಿಸ್ತೀನಿ. ಮಧ್ಯೆ ಮಧ್ಯೆ ಸೌಟಲ್ಲಿ ನೀವು ತಿರುವಾಡ್ಕೊತಾ ಇರಬೇಕು, ಇಲ್ಲಾಂದರೆ ಕೆಳಗಡೆ ತಳ ಹಿಡಿತಾ ಇರುತ್ತೆ. ಬಿಸಿಬೇಳೆಬಾತ್ ಮಾಡೋದು ಪ್ರೊಸೀಜರ್ ತುಂಬ ಲೆಂತಿ ಅನ್ಸೋದಿಲ್ಲ, ಯಾಕಂತ ಅಂದರೆ ಎಲ್ಲ ತರಕಾರಿಗಳನ್ನು ಹಾಗೆ ಇಂಗ್ರೀಡಿಯೆಂಟ್ಸ್ಗಳನ್ನ ನಾವು ಸರಿಯಾಗಿ ಜೋಡಿಸಿಟ್ಕೊಂಡ್ಬಿಟ್ವಿ ಅಂದರೆ ಅರೇಂಜ್ ಮಾಡಿಟ್ಕೊಂಡ್ವಿ ಅಂದರೆ ತಡ ಹತ್ತೋದಿಲ್ಲ. ಅನ್ನ ಹಾಗೆ ತರಕಾರಿ ಒಂದು ಎರಡರಿಂದ ಮೂರು ಸೀಟಿ ಆದರೆ ಸಾಕು ನಿಮಗೆ, ಆದಷ್ಟು ಬೇಗ ಈ ಟಿಫನ್ ಕೂಡ ರೆಡಿ ಆಗುತ್ತೆ. ಇವಾಗ ನಾನು ಕೊನೆಯದಾಗಿ ಹುಣಸೆಹಣ್ಣಿನ ರಸ ಕೂಡ ಸೇರಿಸ್ತಾ ಇದ್ದೀನಿ. ನಿಮಗೆ ಒಂದು ಟಿಪ್ಸ್ ಕೊಡ್ತಾ ಇದ್ದೀನಿ ನೋಡಿ. ಇವಾಗ ನೀವು ಬೇಳೆ ಮತ್ತು ತರಕಾರಿಗಳನ್ನ ಹಾಕಿದ ತಕ್ಷಣ ಹುಣಸೆಹಣ್ಣಿನ ರಸವನ್ನು ಹಾಕಬಾರ್ದು, ಯಾಕಂತಂದರೆ ತರಕಾರಿಗಳು ಹಾಗೆ ಅನ್ನ ಪ್ರತಿಯೊಂದು ಕೂಡ ಕಬ್ಬೇರ್ದಂಗೆ ಆಗುತ್ತೆ. ಕಬ್ಬೇರೋದು ಅಂದರೆ ಏನಂತ ಕೇಳ್ತೀರಾ? ಅಂದರೆ ಈಗ ಅನ್ನ ಆಗಿರ್ಬೋದು ಅಥವಾ ತರಕಾರಿಗಳಾಗಿರ್ಬೋದು ಚೆನ್ನಾಗಿ ಅರಳೋದಿಲ್ಲ ಅಥವಾ ಬೇಯೋದಿಲ್ಲ. ಹಾಗಾಗಿ ನಾವು ಯಾವುದೇ ಅಡುಗೆ ಮಾಡಬೇಕಾದ್ರೂ ಕೂಡ ನಾವು ಕೊನೆಯದಾಗಿಯೇ ಹುಣಸೆಹಣ್ಣಿನ ರಸವನ್ನು ಸೇರಿಸ್ಬೇಕು. ಇವಾಗ ಬಿಸಿಬೇಳೆಬಾತು ಚೆನ್ನಾಗಿ ರೆಡಿಯಾಗಿದೆ. ಇದಕ್ಕೆ ನಾನು ಕೊನೆಯದಾಗಿ ಎರಡು ಚಮಚದಷ್ಟು ತುಪ್ಪವನ್ನು ಸೇರಿಸ್ಬಿಟ್ಟು ತುಪ್ಪ ಎಲ್ಲ ಕಡೆ ಹಿಡೀಲಿ ಅಂತ ಚೆನ್ನಾಗಿ ಕೈ ಆಡಿಸ್ಕೊತಾ ಇದ್ದೀನಿ. ಇವಾಗ ಸೂಪರಾಗಿ ಬಿಸಿಬೇಳೆಬಾತು ರೆಡಿಯಾಗಿದೆ. ಬಿಸಿಬೇಳೆಬಾತನ್ನ ಸರ್ವ್ ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ಫಸ್ಟ್ ಟೈಮ್ ನನ್ನ ವೀಡಿಯೋಗಳನ್ನ ನೋಡ್ತಾ ಇದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರುವಂತಹ ವ್ಯೂವರ್ಸ್ಗಳು ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಸಬ್ಸ್ಕ್ರೈಬ್ ಬಟನ್ ಕೆಳಗಡೆ ನಿಮಗೆ ಬೆಲ್ ಆಪ್ಷನ್ ಕಾಣುತ್ತಲ್ಲ, ಅದನ್ನು ಕ್ಲಿಕ್ ಮಾಡೋದ್ರಿಂದ ನಾನು ಹಾಕುವಂಥ ಹೊಸ ವಿಡಿಯೋಗಳು ಎಲ್ಲ ಕೂಡ ನಿಮಗೆ ಈಸಿಯಾಗಿ ರೀಚ್ ಆಗುತ್ತೆ. ಇವಾಗ ಒಂದು ತಟ್ಟೆಗೆ ಬಿಸಿ ಬಿಸಿ ಆಗಿರುವಂತಹ ಬಿಸಿಬೇಳೆ ಬಾತನ್ನು ಹಾಕಿಬಿಟ್ಟು ಅದಕ್ಕೆ ಸ್ವಲ್ಪ ಹಸಿ ಕೊತ್ತಂಬರಿ ಸೊಪ್ಪು ಹಾಗೆಯೇ ಸೇವು ಖಾರ ಅಥವಾ ಹುಟ್ಟು ಖಾರವನ್ನು ಕೂಡ ನೀವು ಮೇಲ್ಗಡೆ ಉದುರಿಸ್ಕೊಂಡು ನಿಮಗೆ ಮತ್ತೆ ಬೇಕನ್ಸಿದ್ರೆ ಅದ್ರ ಮೇಲ್ಗಡೆ ಕೂಡ ನೀವು ತುಪ್ಪವನ್ನು ಹಾಕೊಬೋದು. ಈ ಥರ ನೀವು ಸರ್ವ್ ಮಾಡಿಕೊಂಡು ಬಿಸಿಬೇಳೆ ಬಾತನ್ನು ನೀವು ಟೇಸ್ಟ್ ಮಾಡಿ, ಹಾಗೆಯೇ ನನಗೆ ಯಾವ ಥರ ಆಗಿತ್ತು ಟೇಸ್ಟ್ ಅಂತೇಳಿ ಕಾಮೆಂಟ್ ಮಾಡಿ. I hope ಇವತ್ತಿನ ವಿಡಿಯೋ ನಿಮಗೆಲ್ಲರೂ ಕೂಡ ತುಂಬ ಇಷ್ಟ ಆಗಿದೆ ಅಂತ ಅನ್ಕೊತಾ ಇದ್ದೀನಿ. Thanks for watching my video. Thank you.